ಗಣೇಶ ಪಾರಿವಾಳ ಹರ್ಸ್ತಾ ಇದ್ದಾನೆ. ಪೂರ್ತಿ ಯಲ್ಲಾಪುರ ಇವಾಗ ರೈಡಿಗೆ ರೆಡಿ ಮಾಡ್ತಾ ಇದೆ.
ಒಳ್ಳೆ ವಿಡಿಯೋ ಮಾಡಿದ್ದೀರಾ.
Thank you. Samosa ತಿನ್ನುವ ಅಂತ ನಿಂತ್ಕೊಂಡಿದೀವಿ.
ಸಮೋಸ ಅಲ್ವೋ, ಮಸಾಲೆ ಪುರಿ ತಿನ್ನುವನು.
ಏನ್ ಬೇಕು ನಿಂಗೆ
ಸಮೋಸ ಎಂತ?
ಹೇಳು, ನಿಂದೇ ಸ್ಪಾನ್ಸರ್. ನಿಮ್ಮೂರಿಗೆ ಬಂದಿದೀವಿ, ಏನಾರು ತೆಗ್ಸ್ಕೊಡ್ಲೇಬೇಕು ನೀನು.
ಏನ್ ತೆಗ್ಸ್ಕೊಡೋದು?
ಏನ್ ತೆಗ್ಸ್ಕೊಡ್ತೀಯ? ನಮಸ್ಕಾರ ಕರ್ನಾಟಕ ಮತ್ತು ಕನ್ನಡಿಗರಿಗೆ. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ಬೈಕ್ ರ್ಯಾಲಿ ಇದೆ, ಯಲ್ಲಾಪುರದಲ್ಲಿ ಹೋಗ್ತಾ ಇದೀವಿ. ನೋಡೋಣ ಹೇಗೆಲ್ಲ ಆಗುತ್ತೆ ಅಂತ. ಗೈಸ್, ಇವಾಗ ನಮ್ಮ ಜೊತೆ ಇರೋದು ಲೋಹಿತ್ ಬ್ರೋ. ಸೊ ಬ್ರೋ, ಇವಾಗ ಹೋಗುವ ಯಲ್ಲಾಪುರಕ್ಕೆ.
Okay, let's go Yellapur.
Guys, ನೋಡ್ಬೋದು ಗಾಡಿ ಯಾವ ಥರ ರೆಡಿ ಮಾಡಿದಾನಂತ. ವಾಶ್ ಮಾಡಿಲ್ಲ. ಗಣೇಶ ಪಾರಿವಾಳ ಹರ್ಸ್ತಾ ಇದ್ದಾನೆ.
ಬಸ್ ಅಲ್ಲಿ ಬಿಡುವ.
ಇಲ್ಲ ಇಲ್ಲ ಬಿಡು, ಇಲ್ಲ.
ಹೋಯ್ತು.
ಹೋಯ್ತು.
ಬ್ರದರ್ ಏನೋ ಮಾಡ್ತಾವನೆ, ಇಲ್ಲಿ ಕಟ್ತಾವನೆ ಗಾಡಿಗೆ.
ಈಗ ಕಟ್ತಾ ಇದ್ದೀರಿ.
ಪೂರ್ತಿ ಯಲ್ಲಾಪುರ ಇವಾಗ ರೈಡಿಗೆ ರೆಡಿ ಮಾಡ್ತಾ ಇದೆ. 5 ಗಂಟೆಯಿಂದ ಸ್ಟಾರ್ಟ್ ಆಗ್ಬೋದು ಗುರು. ಎಲ್ಲ ರೆಡಿ ಆಗ್ತಾವ್ರೆ ಜನ. ಗೈಸ್, ಇವಾಗ ರ್ಯಾಲಿ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಲೈನ್ ಅಪ್ ಮಾಡ್ತಾವ್ರೆ ಅಲ್ಲಿ ನೋಡ್ಬೋದು. ಸೊ ಈ ಕಡೆ ವೀಲಿ ಏನೇನೋ ಹೊಡಿತಾವ್ರೆ. ಅಂದ್ರೆ ನಾವು ಇವಾಗ ಲೈನಿಗೆ ನಿಂತ್ಕೊಳ್ಳೋಣ.
ನಮ್ಮ ಯಲ್ಲಾಪುರದಲ್ಲಿ ಯುಗಾದಿ ಉತ್ಸವನ ಭರ್ಜರಿಯಾಗಿ ಮಾಡ್ತಾರೆ. ಆದರೆ ಇವತ್ತು ಬೈಕ್ ರ್ಯಾಲಿ ಇದೆ, ನೋಡಿ ಹೇಗಿರುತ್ತೆ ಅಂತ.
Sonu mixing, Sonu mixing, Sonu mixing.
Pushpa सिर्फ एक नाम नहीं है, पुष्पा मतलब ब्रांड।
ಒಳ್ಳೆ ಒಳ್ಳೆ ವಿಡಿಯೋ ಮಾಡಿದ್ದೀರಾ.
Thank you.
ಒಳ್ಳೆ ಸೊಬಗು ಹೆಂಗುಂಟು, ಆ ಸೊಬಗಿನ ಬಗ್ಗೆ ಒಳ್ಳೆ ಅರ್ಥ ಕೊಟ್ಟಿದ್ದೀರಾ. ಅಂದ್ರೆ ಮಾಡ್ತೀರಾ ಚಂದ. ಹೇಗೆ ಮಾಡ್ರಿ, ಒಳ್ಳೆ ಒಳ್ಳೆ ವಿಡಿಯೋ, ಒಳ್ಳೆ ವಿಡಿಯೋ ಮಾಡಿ.
Thank you. ಇವಾಗ ರ್ಯಾಲಿ ನಾವು ಅರ್ಧಕ್ಕೆ ನಿಂತಿದ್ದೀವಿ, ನಡೀತಾ ಇದೆ. ಸೊ ಸಂಜೆ ಆಗ್ತಾ ಇದೆ ಅಲ್ವಾ, ಅದಕ್ಕೆ ಇವಾಗ ಊರ ಕಡೆ ಹೋಗೋದು, ಮನೆ ಕಡೆ. ಸಮೋಸ ತಿನ್ನುವ ಅಂತ ನಿಂತ್ಕೊಂಡಿದ್ದೀವಿ.
ಸಮೋಸ ಅಲ್ವಾ?
ಏನ್ ಬೇಕು ನಿಂಗೆ?
ಮಸಾಲೆ ಪುರಿ ತಿನ್ನುವನು, ಸಮೋಸ ಎಂತ?
ಹೇಳು, ನಿಂದೇ ಸ್ಪಾನ್ಸರ್. ಏ, ನಿಮ್ಮೂರಿಗೆ ಬಂದಿದ್ದೀವಿ, ಏನಾರು ತೆಗೆಸ್ಕೊಡ್ಲೇಬೇಕು ನೀನು.
ಏನ್ ತೆಗ್ಸ್ಕೊಡೋದು?
ಏನ್ ತೆಗೆಸ್ಕೊಡ್ತೀವಿ ನೋಡು, ಅಂಗಡಿ ಶಾಪ್ ಮುಂದೆ ನಿಂತ್ಕೊಂಡಿದ್ದೀವಿ.
ನಮ್ಮೂರು ನಿಮ್ಮೂರು.
ನಿಂಗೆ ಯಾವ್ದು ಬೇಕು?
ನಮ್ಮೂರು ನಿಮ್ಮೂರು ಬೇರೆ ಬೇರೆ. ಈಗ ನೋಡು, ಎಲ್ರು ನೋಡ್ತಾ ಇದಾರೆ, ಎಲ್ರು ಮುಂದೆ ನಿಂಗೆ ಮರ್ಯಾದೆ ಹೋಗುತ್ತೆ.
ಬಾ ಹೋಗುವ.
ಏನಾರು ತೆಗ್ಸ್ಕೊಡ್ಬೇಕು ನೀನು.
ಏನ್ ತೆಗ್ಸ್ಕೊಡ್ಬೇಕು?
ನಿಂಗೆ ಯಾವ್ದು?
ನಮ್ದು ಯಾವ್ದಾರ
ಯಾವ್ದೋ ಒಂದು ಬ್ರ್ಯಾಂಡ್, ಇವನ್ ಬ್ರ್ಯಾಂಡ್ ಇದೆ ಅಂತೆ.
ಸುರಜ್.
ಏಯ್, ತಗೋ.
ಮಾಡ್ಕೊಡಿ ಅಣ್ಣ.
ನಮ್ದು 19 ಚ.
ಒಂದು, ಇನ್ನು ಮೂರು ಕೊಡಿ ಅಲ್ಲ. ನಿಂಗೆ ಸಮೋಸ ಸ್ಟಾರ್ಟ್ ಮಾಡ್ಬೇಕು.
ತಿಂತೀರಾ? ಟೇಸ್ಟ್ ಬೇಕಾ? ತಿಂತೀರಾ? ಟೇಸ್ಟೇ ಇದೆ.
<laughs>